Hotel Om Residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ರಾಷ್ಟ್ರೀಯ ಪಕ್ಷಗಳಿಂದ ಬಡವರ ಕಡೆಗಣನೆ, ಜನರ ಕಲ್ಯಾಣಕ್ಕಾಗಿ ನನ್ನ ಸ್ಪರ್ಧೆ: ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಕರ್. ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಎಲೆ ಮೀರಿದ್ದು, ತಮ್ಮ ಕುಟುಂಬದ ಸದಸ್ಯರಿಗೆ ಮನೆ ಹಾಕುತ್ತಿದ್ದು, ಬುದ್ಧಿವಂತರಿಗೆ ನಿಜವಾದ ಕಾರ್ಯಕರ್ತರಿಗೆ ಬೆಲೆ ಇಲ್ಲದಂತಾಗಿದೆ. ಆದ್ದರಿಂದ ಜನಸಾಮಾನ್ಯರ ಉದ್ಧಾರಕ್ಕಾಗಿ ನಾನು ಚುನಾವಣೆಗೆ ಸ್ಪರ್ಧಿಸಿದ್ದೇನೆಂದು ತಮಿಳುನಾಡು ಸರ್ಕಾರದ ವಿಶ್ರಾಂತ ಅಧೀನ ಕಾರ್ಯದರ್ಶಿ ಶಂಭು ಕಲ್ಲೋಳಕರ್ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವ ನಿಮಿತ್ತವಾಗಿ ಅಥಣಿ ಪಟ್ಟಣದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಿದ್ದರು. ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನನಗೆ ಬೆಂಬಲ ಸಿಗುತ್ತಿದೆ. ನಾನು ಅಥಣಿಯಿಂದ ಪ್ರಚಾರ ಆರಂಭಿಸಿದ್ದೇನೆ. ರಾಷ್ಟ್ರೀಯ ಪಕ್ಷಗಳಲ್ಲಿ ಬುದ್ಧಿವಂತರಿಗೆ ಬೆಲೆ ಇಲ್ಲ. ಜನಸಾಮಾನ್ಯರ ಸೇವೆಗಾಗಿ ನಾನು ಚುನಾವಣಾ ಕಣದಲ್ಲಿ ಇದ್ದೇನೆ. ಜನರು ಆಶೀರ್ವಾದ ಮಾಡುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ಸಮಸ್ತ ನಾಡಿನ ಜನರಿಗೆ ಮತ್ತು ಈ ವಿಶ್ವದ ತುಂಬ ಇರುವ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಬಾಬಾ ಸಾಹೇಬರ ಒಂದೂರ ಮೂವತ್ತ್ಮೂರನೇ ಜನ್ಮ ಆ, ಜನ್ಮದಿನದಂದು ಅವರಿಗೆ ನನ್ನ ಆ, ಹಾರ್ದಿಕವಾದ ಶುಭಾಶಯಗಳನ್ನ ತಿಳಿಸಲು ಬಯಸ್ತೀನಿ. ಇವಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಮತ ಕ್ಷೇತ್ರವನ್ನು ಪ್ರತಿನಿಧಿಸಬೇಕಂತ ನನ್ನ ಹಿತೈಷಿಗಳು ಮತ್ತು ನನ್ನ ಎಲ್ಲ ಆಮ್, ಆ, ಹಿರಿಯರ ಒತ್ತಾಯದಿಂದ ನಾನು ಪ- ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ.
ಈ ನೀವು ಸ್ವತಂತ್ರ ಅಭ್ಯರ್ಥಿ ಅಭ್ಯರ್ಥಿಗಿಂತ ಯಾವುದೋ ಒಂದು ಪಕ್ಷವನ್ನು ಆಯ್ಕೆ ಮಾಡಿಕೊಂಡು ಅದು ನಿಲ್ಬೋದಿತ್ತು. ಆದರೆ ನೀವು ಯಾಕೆ ಅದನ್ನ ಮಾಡ್ಕೋಬೇಕು?
ಇವಾಗ ಈ ದೇಶದಲ್ಲಿ ಈ ಯಾವುದೇ ಪ್ರಾದೇಶಿಕ ಪಕ್ಷ ಇಲ್ಲವೇ ಯಾವುದೇ ಒಂದು ರಾಷ್ಟ್ರೀಯ ಪಕ್ಷ ಇಲ್ಲ ರೀ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಬರೀ ಬಿಜೆಪಿ ಮತ್ತು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಬಿಜೆಪಿಗೆ ಅವ್ರದೇ ಆದಂತ ಒಂದು ಪಕ್ಷಕ್ಕೆ ಟಿಕೆಟ್ ಕೊಡುವಂತ ಒಂದು ಅನುಕರಣೆ ಇದೆ. ಈ ಅವರು ಕೊಡುವಂತ ಈ ಪಕ್ಷ ಟಿಕೆಟ್ ಅನುಕರಣೆಯಲ್ಲಿ ನಾವು ಯಾರೂ ಸುಶಿಕ್ಷಿತರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಯಾರು ಜನರ ಬೆಂಬಲ ಇದೆ ಅವರು ಅವ್ರಿಗೆ ಟಿಕೆಟ್ ಕೊಡುವ ಯಾವ ಸಂಭಾವನೆಯೂ ಇಲ್ಲ. ಆ ಕಾರಣಕ್ಕಾಗಲೇ ನಾನು ಪಕ್ಷೇತರವಾಗಿ ಪ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನೀವು ಕೇಳಿದಿರಿ, ಎಲ್ಲ ಪಕ್ಷಗಳು ನಿನ್ ಕಡೆ ದುಡ್ಡು ಇದೆಯೇನಾ, ನಿನ್ ಕಡೆ ಜಾತಿ ಬಲ ಇದೆಯೇನಾ, ನೀ ಏನು ಆ ಏರಿಯಾದಾಗ ಬಾಹುಬಲಿ ಇದೆಯೇನೋ ಅಂತ ಕೇಳ್ತಾ ಇದ್ದಾರೆ. ಹಾ ಸೊ ಅವರೇ ಮಾತ್ರ ಎಲೆಕ್ಷನ್ ಮಾಡೋದಾದ್ರೆ ಅದು ಪ್ರಜಾ ಪ್ರಭುತ್ವಕ್ಕೆ ಮಾರಕ ಅಂತ ತಿಳ್ಕೊಂಡು ನಾನು ಈ ಹದಿನೆಂಟು ಲಕ್ಷ ಮ ಐವತ್ತು ಸಾವಿರ ಮತದಾರರಿರುವಂತಹ ಚಿಕ್ಕೋಡಿ ಮತಕ್ಷೇತ್ರವನ್ನು ಪ್ರಜ್ಞಾವಂತರ ಪ್ರತಿನಿಧಿಯಾಗಿ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ.
ಒಬ್ಬ ಪ್ರಬುದ್ಧ ರಾಜಕಾರಣಿಯಾಗಿ ಇವತ್ತು ಸ್ವತಂತ್ರ ಒಂದು ಒಂದು ಟಿಕೆಟ್ ಪಡೆದು ಇವತ್ತ ನೀವು ಜನರಿಗೆ ಕೊಡ್ತಕ್ಕಂಥ ಸಂದೇಶ ಏನು ಸರ್?
ನಾನು ಜನರಿಗೆ ಕೊಡುವ ಕೊಡಿರ್ಬೇಕು ಮತ್ತು ಶಾಂತಿಯುತವಾಗಿರ್ಬೇಕು ಮತ್ತು ನಮ್ಮ ಪ್ರಗತಿ ಮತ್ತು ಅಭಿವೃದ್ಧಿ ಆಗಬೇಕು ಅಂತಂದ್ರೆ ನಾವೆಲ್ಲರೂ ಪ್ರಜ್ಞಾವಂತರಾಗಿ ಮತ ಹಾಕಬೇಕು. ಯಾವುದೋ ಎರಡು ನೂರು ಮುನ್ನೂರು ರೂಪಾಯಿ ಕೊಡ್ತಾರಂತ ಹೇಳಿ ವೋಟ್ ಹಾಕಿ ನಮ್ಮ ಭವಿಷ್ಯವನ್ನ ಹಾಳು ಮಾಡಿ. ಇವಾಗ ಈ ರಾಜಕೀಯ ಪಕ್ಷಗಳ ಕುಟುಂಬ ರಾಜಕೀಯ ಮತ್ತು ಹಣ ಯಾರ ಚೀಲದಾಗ ತುಂಬಿಕೊಂಡು ಆಫೀಸಲ್ಲಿ ಪಾರ್ಟಿ ಆಫೀಸ್ಗಳಲ್ಲಿ ಕುತ್ಕೊಂಡಾರ ಅವ್ರ ಕಂಡು. ಯಾಕಂದ್ರೆ ಇವತ್ತು ನಾವು ಬಾಬಾ ಸಾಹೇಬ್ರ ಒಂದೂರ ಮೂವತ್ತ ಆಫೀಸ್ಗಳಲ್ಲಿ ಕುತ್ಕೊಂಡಾರ ಅವ್ರ ಕಂಡು. ಯಾಕಂದ್ರೆ ಇವತ್ತು ನಾವು ಬಾಬಾ ಸಾಹೇಬ್ರ ಒಂದೂರ ಮೂವತ್ತ ಮೂರನೇ ಪುಣ್ಯತಿಥಿಯನ್ನ ನಾವು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಅವ್ರ ತತ್ವ ಸಿದ್ಧಾಂತಗಳ ಅವ್ರು ಏನು ಹೇಳಿ ಅದನ್ನ ನಾವು ನಿಜವಾಗಿ ಪಾಲಿಸಬೇಕಂತಂದ್ರೆ ಎಲ್ಲರೂ ನಾವು ನೀವು ಈ ಏನು ಈ ಕ್ಷೇತ್ರದಲ್ಲಿ ಹದಿನೆಂಟು ಲಕ್ಷ ಐವತ್ತು ಈ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಬೆಳೆಸಬೇಕು ಮತ್ತು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡಿದ್ರೆ ಅವ್ರ ಇವಾಗ ಬೇಕು, ಬೆಳೆಸಬೇಕು ಮತ್ತು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡಿದ್ರೆ ಅವ್ರ ಇವಾಗ ತಿಳ್ಕೊಂಡಿದ್ರೆ ಅವ್ರ ಇವಾಗ ಶಿಕ್ಷಣ ಸಿಕ್ಕಿಲ್ಲ, ಒಳ್ಳೆಯ ಆರೋಗ್ಯ ಸಿಕ್ಕಿಲ್ಲ, ನಮಗೆ ಒಳ್ಳೆಯ ಒಂದು ನಮ್ಮ ಕಲಿತ ಮಕ್ಕಳಿಗೆ ನೌಕರಿ ಸುಧಾ ಕೊಡೋಕ್ಕಾಗ್ತಾ ಇಲ್ಲ ಇವ್ರಿಗೆ ಎಪ್ಪತ್ತೈದು ವರ್ಷ. ಅದನ್ನ ನಾವು ನಮ್ಮ ಈ ಏನು ಮತದಾರ ಬಂಧುಗಳಿದಾರ, ಪ್ರಜ್ಞಾವಂತ ಮತದಾರರಿದಾರ, ಅವ್ರನ್ನ ತಗೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಬೇಕಾದಂತ ಒಂದು ಅವಶ್ಯಕತೆ ಅಂತ ನಾನು ಅನ್ಸ
ಸರ್, ಕ್ಷೇತ್ರದ ಬೆಂಬಲ ಹೆಂಗದ ನಿಮ್ಗೆ?
ತುಂಬಾ ಚೆನ್ನಾಗಿದೆ. ಇವತ್ತು ಸಾವಿರಾರು ಜನ ನನ್ನ ನನ್ನನ್ನು ನಾಯಕನಂತ ಒಪ್ಕೊಂಡು.
ಈ ವೇಳೆ ಶಶಿ ಸಾಳ್ವೆ, ಭೀಮರಾವ್ ಕಾಂಬ್ಳೆ, ಗೌತಮ್ ಪರಾಂಜಪೆ, ಅನಿಲ್ ಕಾಂಬ್ಳೆ, ವಿಜಯ್ ವಾಘ್ಮೋರೆ, ನಿತೀಶ್ ಪಟ್ಟಣ್ ಸೇರಿದಂತೆ ಹಲವಾರು ಬೆಂಬಲಿಗರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಅಥಣಿಯಿಂದ ಸಚಿನ್ ಕಾಂಬ್ಳೆ.